charge ಅಂದರೆ ಏನು? What is charge?
ನಾವು ಭೂಮಿ ಮೇಲಿರುವಂಥ ಪ್ರತಿಯೊಂದು ವಸ್ತುವನ್ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ತಾ ಹೋದರೆ ಏನು ಸಿಗುತ್ತೆ? ಅದರದ್ದು ಮಾಲಿಕ್ಯೂಲ್ ಸಿಗುತ್ತೆ. ಇನ್ನೂ ಚಿಕ್ಕದಾಗಿ ಕಟ್ ಮಾಡಿದ್ರೆ ಏನು ಸಿಗುತ್ತೆ? ಆಟಮ್ಸ್ ಅಥವಾ ಎಲಿಮೆಂಟ್ಸ್ ಅಂತ ಹೇಳ್ತೀವಿ ನಾವು ಅದನ್ನು, ರೈಟ್? ಈ ಮಾಲಿಕ್ಯೂಲ್ನೇ ನಾವು ಅಣು ಅಂತ ಕರಿತೀವಿ, ಆಮೇಲೆ ಆಟಮ್ಸ್ನ ಪರಮಾಣು ಅಂತ ಕರಿತೀವಿ.
ಈ ಆಟಮ್ಸಲ್ಲಿ ಏನಿರುತ್ತೆ? ಮೂರು ಪಾರ್ಟಿಕಲ್ಸು, ಎಲೆಕ್ಟ್ರಾನ್ಸು, ಪ್ರೋಟಾನ್ಸು, ನ್ಯೂಟ್ರಾನ್ಸು. ಪ್ರೋಟಾನ್ಸ್ ಮತ್ತು ನ್ಯೂಟ್ರಾನ್ಸು ಎರಡೂ ಸೇರಿ ನಾವು ನ್ಯೂಕ್ಲಿಯಸ್ ಅಂತ ಕರಿತೀವಿ. ಈ ಎಲೆಕ್ಟ್ರಾನ್ಸು ಈ ನ್ಯೂಕ್ಲಿಯಸ್ ಸುತ್ತ ಸುತ್ತ ಇರುತ್ತೆ. ಈ ಎಲ್ಲ ಪಾರ್ಟಿಕಲ್ಸ್ಗಳಿಗೆ ಇರುವಂಥ ಕಾಮನ್ ಥಿಂಗ್ ಏನಂದರೆ ಮಾಸು ಮತ್ತು charge. ಅಂದರೆ ಈ ಮೂರು ಪಾರ್ಟಿಕಲ್ಸಲ್ಲೂ ಕೂಡ ಡೆಫಿನೆಟ್ ಆಗಿ ಮಾಸ್ ಇರುತ್ತೆ ಮತ್ತು charge ಇದ್ದೇ ಇರುತ್ತೆ. ಈ ಮಾಸು ಗ್ರಾವಿಟೇಷನ್ ಫೋರ್ಸ್ನ ಕೊಡುತ್ತೆ, ಹಾಗೆ ಈ charge ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ನ ಕೊಡುತ್ತೆ. ಅಂದರೆ ಮಾಸ್ ಇದ್ದರೆ ಗ್ರಾವಿಟೇಷನ್ ಫೋರ್ಸು, ಅಕಸ್ಮಾತ್ ಒಂದು ಬಾಡಿಗೆ ಮಾಸ್ ಇಲ್ಲ ಅಂದರೆ ಅದರಿಂದ ಗ್ರಾವಿಟೇಷನ್ ಫೋರ್ಸು ಇರೋದಿಲ್ಲ. ಹಾಗೆ ಈ charge ಇದ್ದರೆ ಮಾತ್ರ ನಮಗೆ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ ಸಿಗುತ್ತೆ, ಇಲ್ಲ ಅಂದರೆ ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸು ಇರೋದಿಲ್ಲ. ಸೊ ನಾವು charge ಹೆಂಗೆ ಡಿಫೈನ್ ಮಾಡ್ಬೋದು? Charge is a physical quantity which is responsible for electrostatic force. ಅಂದರೆ ಅದೊಂದು ಫಿಸಿಕಲ್ ಕ್ವಾಂಟಿಟಿ, ಮೆಜರೇಬಲ್ ಕ್ವಾಂಟಿಟಿ, ಅದೇನು ಮಾಡುತ್ತೆ? ಎಲೆಕ್ಟ್ರೋಸ್ಟಾಟಿಕ್ ಫೋರ್ಸ್ನ ಕೊಡುತ್ತೆ.